ಇವತ್ತು ವಿಡಿಯೋ ಅಲ್ಲಿ ನಾನು ಶೋ ಮಾಡ್ತಿದ್ದೀನಿ ನಿಮಗೆ ಪ್ರೀಮಿಯಂ kurti ಆ್ಯಂಡ್ ರಂಜಾನ್ ಸೀಸನ್ ಅಲ್ಲಿ ಕಲೆಕ್ಷನ್ ತಗೊಂಡ್ ಬಂದಿನಿ. ಇಲ್ಲಿ ಟೋಟಲ್ ಈ ತರ ನಿಮಗೆ ಬಿಲ್ ಆಗುತ್ತೆ. ಆ್ಯಂಡ್ ಈ ತರ ಎಲ್ಲಿ ಅಂದ್ರೆ ನನಗೆ ಅರುಣಾ ಟೆಕ್ಸ್ಟೈಲ್ ಇಂಡಿಯಾದ ಬಿಗ್ಗೆಸ್ಟ್ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ. ಜಿಮಿಚು ಫ್ಯಾಬ್ರಿಕ್ ಅಲ್ಲಿ ಕಟ್ ವರ್ಕ್ ಬಾರ್ಡರ್ ಕೊಟ್ಟರ ಈ ತರ ವೆರೈಟಿ ನೋಡಿ. ಈ ತರ ವೆರೈಟಿ ನಿಮಗೆ ಟಿಸು ಫ್ಯಾಬ್ರಿಕ್ ಅಲ್ಲಿ ಇಲ್ಲಿ pure cotton material three piece collection ಐತೆ. ನಮ್ದಲ್ಲಿ ವೆರೈಟಿ ನೋಡ್ತೀರಾ ಅಂದ್ರೆ ನಿಮಗೆ ಒನ್ ವೀಕ್ ಅಲ್ಲಿ ನ್ಯೂ ಡಿಸೈನ್ಸ್ ಬರ್ತಾ ಇರ್ತಾವ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory hotel ನಿಮಗೆ ಸ್ವಾಗತ ಗೆಸ್ಕೊಂತೀನಿ. ಇವತ್ತು ವಿಡಿಯೋ ಅಲ್ಲಿ ನಾನು ಶೋ ಮಾಡ್ತಿದ್ದೀನಿ ನಿಮಗೆ ಪ್ರೀಮಿಯಂ kurti ಆ್ಯಂಡ್ ರಂಜಾನ್ ಸೀಸನ್ ಅಲ್ಲಿ ಕಲೆಕ್ಷನ್ ತಗೊಂಡ್ ಬಂದಿನಿ. ಪಾರ್ಸಲ್ ಬಿ ಡಿಸ್ಪ್ಯಾಚ್ ಆಗ್ತೀನಿ ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಆಗ್ತದೆ. ಈ ತರ ನೋಡ್ಬೋದು ನಿಮಗೆ ಪಾರ್ಸಲ್ ಅನ್ನೋದು ಡಿಸ್ಪ್ಯಾಚ್ ಆಗ್ತಿದೆ. ನಮ್ಮದು ಬೆಂಗಳೂರು, ಚಿಕ್ಕಪೇಟೆ, ಮಲ್ಗಾವ್ ಈ ತರ ಟೋಟಲ್ ನಿಮಗೆ ಆಲ್ ಓವರ್ ಇಂಡಿಯಾ ಸಪ್ಲೈ ಆಗ್ತಿದೆ. ಔಟ್ ಆಫ್ ಕಂಟ್ರಿ ಬೈ ನಮ್ದು ಸರ್ಗು ಹೋಗ್ತದ. ಈ ತರ ನೋಡ್ತೀರಾ ಅಂದ್ರೆ ಕಸ್ಟಮರ್ ವಿಸಿಟ್ ಮಾಡ್ತಿದ. ಇಲ್ಲಿ ತಾನ್ ಅನ್ನೋದು ರೆಡಿ ಆಗ್ತದ ಟೋಟಲ್ ನೀವು ನೋಡ್ಬೋದು. ಅಂಡ್ ಪಾರ್ಸಲ್ ಬಿ ಕಂಟಿನ್ಯೂ ಹೋಗ್ತದ. ಈ ತರ ಬಿಲ್ ಆಗುತ್ತೆ ಟೋಟಲ್. ಈ ತರ ನೋಡಿ ಇಲ್ಲಿ ಟೋಟಲ್ ಈ ತರ ನಿಮಗೆ ಬಿಲ್ ಆಗುತ್ತೆ. ಆ್ಯಂಡ್ ಈ ತರ ಎಲ್ಲಿ ಅಂದ್ರೆ ನನಗೆ ಯು ಪಿ ಅಲ್ಲಿ, ಬಿ ಆರ್ ಅಲ್ಲಿ ಆ್ಯಂಡ್ ಕಲ್ಕತ್ತಾದಲ್ಲಿ ಟೋಟಲ್ ನಮ್ಮದು ಪಾರ್ಸಲ್ ಅನ್ನೋದು ಸಪ್ಲೈ ಆಗ್ತಿದೆ. ಯಾಕೆ ಇಷ್ಟು ಕಾಡ್ತೀವಿ ಅಂದ್ರೆ ಇಲ್ಲಿ ನಿಮಗೆ ರೇಟ್, ಟ್ಯಾಕ್ಸ್ ಸಿಸ್ಟಮ್ ಟೋಟಲ್ ನಿಮಗೆ ಸಿಸ್ಟಮ್ನಲ್ಲಿ ನಿಮಗೆ ಟೋಟಲ್ ನಿಮಗೆ ಜಿ ಎಸ್ ಟಿ ನಂಬರ್ ತೋಟ ನಿಮ್ಗೆ ಪಾರ್ಸಲ್ ಅನ್ನೋದು ಬರ್ತದೆ. ಈ ಥರ ನೋಡ್ತಿದ್ರೆ ಪಾರ್ಸಲ್ ಎಲ್ಲ ನಿಮಗೆ ಡಿಸ್ಪ್ಯಾಚ್ ಆಗ್ತದೆ ಕಂಟಿನ್ಯೂಗೆ ಈ ಥರ. ಯಾಕಂದ್ರೆ ಇಲ್ಲಿ ಅರುಣಾ ಟೆಕ್ಸ್ಟೈಲ್ ಇಂಡಿಯಾದ ಬಿಗ್ಗೆಸ್ಟ್ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಕಂಟಿನ್ಯೂ ಕಸ್ಟಮರ್ ಯಾವ ಥರ ಬರ್ತದೆ, ಯಾವ ಥರ ಸೆಲೆಕ್ಷನ್ ಆಗ್ತದೆ. ಆ್ಯಂಡ್ ಡೈರೆಕ್ಟ್ ನೀವು ಲೈವಲ್ಲಿ ಒಂದು ಬಾರಿ ವಿಸಿಟ್ ಮಾಡ್ತೀರಾ ಅಂದರೆ ಸೂರತ್ gujrat ಗೆ ಬರ್ಬೋದು. ಈ ಥರ ತ್ರೀ ಪೀಸ್ ಕಾನ್ಸೆಪ್ಟಲ್ಲಿ ಈ ಥರ ಬುಟಿಕ್ ಡಿಸೈನರ್ ಪೀಸಸ್ ಬೇಕಾದರೆ ಟೋಟಲ್ ಮಲ್ ಕಾಟನ್ ಅಲ್ಲಿ ಟೋಟಲ್ ವೆರೈಟಿ ಅವೈಲೇಬಲ್ ಐತೆ. Single kurti, two piece, three piece. Single kurti starting rate ನಮಗೆ ಸಿಕ್ಸ್ಟಿ ಫೈವ್ ರುಪೀಸ್ ಸ್ಟಾರ್ಟಿಂಗ್ ಐತೆ ರೇಟ್ ಅಲ್ಲಿ. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಲೆಕ್ಷನ್ ನಿಮಗೆ ಬೇಕಾದ್ರೆ ನೋಡಿ, ಈ ತರ ವೆರೈಟಿ ನಿಮಗೆ ಟಿಸು ಫ್ಯಾಬ್ರಿಕ್ ಅಲ್ಲಿ ಇಲ್ಲಿ pure cotton material three piece collection ಐತೆ. ನಮ್ದಲ್ಲಿ ವೆರೈಟಿ ನೋಡ್ತೀರಾ ಅಂದ್ರೆ ನಿಮಗೆ ಒನ್ ವೀಕ್ ಅಲ್ಲಿ ನ್ಯೂ ಡಿಸೈನ್ಸ್ ಬರ್ತಾ ಇರ್ತಾವ. ಈ ತರ ಕಸ್ಟಮರ್ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಆಗುತ್ತೆ. ಈ ತರ ಇದು ನಮ್ಮದು ಗೋಡನ್ ನೋಡ್ತೀನಿ ಅಂದ್ರೆ ಗೋಡನ್ ಅಲ್ಲಿ ನ್ಯೂ ಸ್ಟಾಕ್ ಬಂತು ಇವಾಗ. ಅಂಡ್ ಟ್ಯಾಗ್ ಬಿ ಇವಾಗ ಹೊಸ ಟ್ಯಾಗ್ ಬರ್ತದೆ. ಇದು ಬಂದ ನಮಗೆ ಓನ್ಲಿ ಗೋಡನ್ ಐತೆ. ಇಲ್ಲಿ ಓನ್ಲಿ ನಿಮಗೆ ಕಸ್ಟಮರ್ ಬಂದು ಡೈರೆಕ್ಟ್ ಲೈವ್ ಅಲ್ಲಿ ಈ ತರ ಪರ್ಚೇಸ್ ಮಾಡ್ಬೋತಾರೆ. ಅಂಡ್ ಲೈವ್ ಅಲ್ಲಿ ಡೈರೆಕ್ಟ್ ಅವ್ರು ಸೆಲೆಕ್ಷನ್ ಮಾಡ್ತಾರ, ಯಾವ್ದು ಸೆಲೆಕ್ಷನ್ ಆಗ್ತದೋ ಅದೇ ನಿಮಗೆ ಪಾರ್ಸಲ್ ಅಲ್ಲಿ ಡಿಸ್ಪ್ಯಾಚ್ ಆಗ್ತದೆ. ಇವೆಲ್ಲ ನಿಮಗೆ ನೋಡ್ತೀರಾ ಅಂದ್ರೆ ನ್ಯೂ ಸ್ಟಾಕ್ ಇದೆ. ಒನ್ ವೀಕ್ ಅಲ್ಲಿ ನ್ಯೂ ಡಿಸೈನ್ಸ್, ನ್ಯೂ ಕಲೆಕ್ಷನ್ ಬರ್ತಾ ಇದಾವ. ಅಂಡ್ ಇವತ್ತು ನಾನು ನಿಮಗೆ ಶೋ ಮಾಡ್ತೀನಿ ಕಲೆಕ್ಷನ್. ಇಲ್ಲಿ ನೋಡ್ತೀರಾ ಅಂದ್ರೆ ನಮ್ಮ ಎಂಟ್ರಿ ಗೇಟ್ ಇದೆ. ಎಂಟ್ರಿ ಗೇಟ್ ಅಲ್ಲಿ ಕಸ್ಟಮರ್ ಅನ್ನೋದು ಲೈವ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಅಂಡ್ ಪ್ರೀಮಿಯಂ ಕ್ವಾಲಿಟಿ, ಯಾಕಂದ್ರೆ ಇವಾಗ ರಂಜಾನ್ ಸೀಸನ್ ಬರ್ತೀಯ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಎಲ್ಲದೂ ಅವೈಲೇಬಲ್ ಐತೆ. ಯಾವ ತರ ಕಲೆಕ್ಷನ್ ಕಟ್ ವರ್ಕ್ ಬೋರ್ಡರ್ ಅಲ್ಲಿ ಈ ತರ ನಿಮಗೆ ತ್ರೀ ಪೀಸ್ ಫ್ಯಾನ್ಸಿ ಕಲೆಕ್ಷನ್ ಬೇಕಾದ್ರೆ ಅವೈಲೇಬಲ್ ಐತೆ. ಈ ಸ್ಕ್ರೀನ್ ಶಾಟ್ ತಕೋರಿ, ಸ್ಕ್ರೀನ್ ಅಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ವೆರೈಟಿ ನೋಡ್ತೀನಿ ಅಂದ್ರೆ ತುಂಬಾ ಚಲೋ ಐತೆ. ಈ ತರ ನಿಮಗೆ ಶರಾರ ಗರಾರ ಪ್ಯಾಟರ್ನ್ ಅಲ್ಲಿ ಬೇಕಾದ್ರೆ ಆ ತರ ಐತೆ. ಒಳಗೆಲ್ಲಿ ನೋಡ್ತೀನಿ ಅಂದ್ರೆ ಇನ್ನರ್ ಸಹ ಡೈರೆಕ್ಟ್ ನಿಮಗೆ ಈ ತರ ಕಲೆಕ್ಷನ್ ಅನ್ನೋದು ಬರ್ಬೋದು. ಯಾವ ತರ ಜಿಮ್ಮಿಚು ಫ್ಯಾಬ್ರಿಕ್ ಇಲ್ಲಿಗೆ ಇದು ನೋಡ್ತೀನಿ ಅಂದ್ರೆ ಫ್ಯಾಬ್ರಿಕ್ ನೀವು ನೋಡ್ತೀನಿ ಅಂದ್ರೆ ಜಿಮ್ಮಿಚು ಫ್ಯಾಬ್ರಿಕ್ ಅಲ್ಲಿ ಕಟ್ ವರ್ಕ್ ಬಾರ್ಡರ್ ಕೊಟ್ಟರ. ಈ ತರ ವೆರೈಟಿ ನೋಡಿ, ಸ್ಕ್ರೀನ್ ಶಾಟ್ ತಗೋರಿ. ಇನ್ನ ತುಂಬಾ ಕಲೆಕ್ಷನ್ ಅವೆ ನಮ್ದಲ್ಲಿ. ಈ ತರ ಅರುಣಾ ಟೆಕ್ಸ್ಟೈಲ್ ಫ್ಯಾಕ್ಟ್ರಿ ರೇಟ್ ಅಲ್ಲಿ ಪಕ್ಕಿಗೆ ನಮ್ಮ ಫ್ಯಾಕ್ಟ್ರಿ ಐತೆ. ಅಂಡ್ ಯೂಟ್ಯೂಬ್ ಅಲ್ಲಿ ನಾನು ಇನ್ಸ್ಟಾಗ್ರಾಮ್ ಇಲ್ಲಿಗೆ ಫೇಸ್ಬುಕ್ ಟೋಟಲ್ ನಮ್ದು ಈ ತರ ನಿಮಗೆ ಡೈರೆಕ್ಟ್ ಅನ್ನೋದು ಆನ್ಲೈನ್ ಇಲ್ಲಿಗೆ ಸೋಷಿಯಲ್ ಮೀಡಿಯಾ ಅವೈಲೇಬಲ್ ಐತೆ. ಒಂದು ನಾನು ಪರ್ಚೇಸ್ ಗೆತೀನಿ, ಹೊಸ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಒಂದು ಬಾರಿ ನೀವು ವೆರೈಟಿ ಇಟ್ಕೊಬೇಕು. Minimum order twenty five thousand ಇರ್ತಾರೆ. ಇನ್ನು ಕಲೆಕ್ಷನ್ ನಿಮಗೆ ಬೇಕಾದ್ರೆ ಈ ಥರ unique unique designs and fancy collection ಈ ಥರ ನೋಡ್ತೀನಿ ಅಂದ್ರೆ ಟೋಟಲ್ ನಿಮಗೆ ವರ್ಕಲ್ಲಿ ಇಲ್ಲಿರ್ಕ ಥ್ರೆಡ್ ವರ್ಕಲ್ಲಿ ಕೆಲಸ ಮಾಡ್ಬೋದು. ಸ್ಕ್ರೀನ್ ಶಾಟ್ ತಕೋರಿ. ಸೈಜ್ ನಿಮಗೆ ಬರ್ತದೆ M L X L double X L and ಈ ಥರ ಬುಟಿಕ್ ಟೆಸ್ಟ್ ಕಲೆಕ್ಷನ್ ನಿಮಗೆ ಎಲ್ಲದೂ ಅವೈಲೇಬಲ್ ಆಗೈತೆ. ಆ್ಯಂಡ್ ಈ ಥರ ನಿಮಗೆ ಕಲೆಕ್ಷನ್ ನಿಮಗೆ ಬೇಕಾದರೆ ಆ್ಯಂಡ್ ಲೈವಲ್ಲಿ ಕಸ್ಟಮರ್ ಬರ್ತಿದೆ. ಆ್ಯಂಡ್ ಸೂರತ್ gujrat ಗೆ ಬರ್ತಿರೋ ಒಂದು ಬಾರಿ, ಯಾಕಂದ್ರೆ ಇಲ್ಲಿ ನಿಮಗೆ ಪಿಕಪ್ ಅಂಡ್ ಡ್ರೈವ್ ಫೆಸಿಲಿಟಿ ಬಿ ಐತೆ. ವೆರೈಟಿ ನೋಡಿ, ಈ ಥರ ನಿಮಗೆ ಜಾಕೆಟ್ದು ಹ್ಯಾಂಡ್ ಈ ಥರ ನೋಡಿ ಶರಾರ ಟೈಪಲ್ಲಿ ಟೋಟಲ್ ನಿಮಗೆ ಜರಿ ವರ್ಕ್ ಅನ್ನೋದು ಕೆಲಸ ಮಾಡುತ್ತೆ. ಇದ್ದಾಗ ನಿಮಗೆ ಕಲರ್ ಒಂದು ಬರುತ್ತೆ, ಕಾಂಬೋ ಸೆಟಲ್ಲಿ ಫೋರ್ ಪೀಸ್ ಫೋರ್ ಪೀಸ್ ಅನ್ನೋದು ಬಂಚ್ ಬರುತ್ತೆ, ಕಲರ್ ಚಾರ್ಟ್ ಅನ್ನೋದು ಒಂದು ಬರುತ್ತೆ. ಆ್ಯಂಡ್ ಟೋಟಲ್ ಈ ಥರ ನಿಮಗೆ ಡಮ್ಮಿಯಲ್ಲಿ ನೋಡ್ತೀವಿ ಅಂದರೆ ಈ ಥರ ಫ್ರಾಕ್ ಟೈಪಲ್ಲಿ ಕಲೆಕ್ಷನ್ ತಗೊಂಡು ಬನ್ನಿ. ಥ್ರೆಡ್ ವರ್ಕ್ ಕಾನ್ಸೆಪ್ಟಲ್ಲಿ ಸ್ಕ್ರೀನ್ ಶಾಟ್ ತಗೋ ಇದ್ದಂಗೆ ನಿಮಗೆ ವೆರೈಟಿ ಇನ್ನೂ ಬೇಕಂದ್ರೆ ಇನ್ನು ಫೋರ್ ಡೀಟೇಲ್ ಬೇಕಾದರೆ ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ.